ಹಾಯ್ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿವಸ ನಾವು ಸಂಕ್ರಮಣ ಹಬ್ಬದ ದಿವಸ ಯಾವ ರೀತಿ ಗೋಧಿ ಮಾದಲಿಯನ್ನು ಮಾಡೋದಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ ಬನ್ನಿ. ಆ ವಿಡಿಯೋ ನೋಡೋದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕೆಳಗಿರೋ ಬೆಲ್ ಐಕನ್ನ ಒತ್ಬಿಡಿ. ನೋಡಿ ಯಾವ ರೀತಿ ಮಾಡೋಣ ಅಂತ ಹೇಳ್ತೀನಿ. ನೋಡಿ, ಈಗ ನಾನು ಗೋಧಿ ಹಿಟ್ಟನ್ನು ಬೇಯಿಸ್ಕೊಂಡು ಬಂದಿದ್ದೇನೆ. ಅದರಲ್ಲಿ ಕಡಲೆಬೇಳೆ ಒಂಚೂರು ಹಾಕಿ ಬೇಯಿಸ್ಕೊಂಡು ಬಂದಿದ್ದೀವಿ. ಅದನ್ನ ಏನು ಮಾಡ್ತಾ ಇದ್ದೀನಿ, ಈಗ ನೀಟಾಗಿ ನಾನು 2 kg ಹಿಟ್ಟನ್ನು ತಗೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಗಟ್ಟಿ ಇರಬೇಕು. ಅದು ರವಾ ಜಾಸ್ತಿ, ಹಿಟ್ಟಕ್ಕಿಂತ ರವಾ ಜಾಸ್ತಿ ಇದ್ದರೇನೆ ನಾವು ಮಾದಲಿ ಅನ್ನೋದು ಏನಾಗ್ತೈತಿ ರೀ, ಚಲೋ ಆಗ್ತೈತಿ. ಆ ರೀತಿ ನಾವೇನು ಮಾಡಬೇಕು, ರವಾ ಒಡಿಸ್ಕೊಂಡು ಬರ್ಬೇಕು. ಅದನ್ನು ಸ್ವಲ್ಪ ಬಿಸ್ತಾ ಅದನ್ನು ಉಟ್ಟಾಗಿ ಬೀಸ್ತಾರೆ, ಆ ರೀತಿ ಬಿಸ್ಕೊಂಬರ್ಬೇಕು. ಬಿಸ್ಕೊಂಬಂದ ಈ ರೀತಿ ನಾದ್ಕೊಂಡು ಏನು ಮಾಡ್ಬೇಕು, ನೀವು ಉಂಡೆ ಉಂಡೆ ದೊಡ್ಡ ಉಂಡೆ ಉಂಡೆಗಳನ್ನು ಮಾಡಿಟ್ಕೊಳ್ತಾ ಹೋಗಬೇಕು. ಅಂದರೆ ನಿಮಗೆ ಲಟ್ಸ್ಲಿಕ್ಕೆ ಈಸಿ ಆಗ್ತಾ ಹೋಗುತ್ತೆ. ನೋಡಿರಿ, ಒನ್ ಬೈ ಒನ್ ನಾನು ಏನು ಮಾಡ್ತಾ ಇದ್ದೀನಿ, ಉಂಡೆಗಳನ್ನು ಮಾಡಿಕೊಂಡು ತಳಗೆ ಯಾವುದೇ ಹಿಟ್ಟು ಹಾಕ್ಲಾರ್ದೇ ಏನು ಮಾಡಬೇಕು, ಇದೇ ರೀತಿ ನೀವು ಲಟ್ಟಿಸ್ಬೇಕು. ಸ್ವಲ್ಪ ಇದು ಚಪಾತಿ ಥರ ಲಟ್ಟಿಸ್ತಾ ಹೋಗಬೇಕು, ಆದರೆ ಇದನ್ನು ತೆಳುವಾಗಿ ಲಟ್ಟಿಸ್ಬಾರ್ದು. ನಾವೇನು ಮಾಡಬೇಕು, ದಪ್ಪದ ಸೈಜ್ನಲ್ಲಿ ಏನು ಮಾಡಬೇಕು, ಈ ರೀತಿ ಲಟ್ಟಿಸ್ಬೇಕು. ಇದು ಇದೇ ರೀತಿ ಆಗುತ್ತೆ, ಯಾಕಂದರೆ ರವಾ ಇರುತ್ತೆ ಅಲ್ವಾ, ಅದಕ್ಕೆ ಇದು ಈ ರೀತಿ ಆಗುತ್ತೆ. ಇದನ್ನೇನು ಮಾಡಬೇಕು, ನಾವು ಚೆನ್ನಾಗಿ ಲಟ್ಟಣಿಗೆ ಲಟ್ಟಿಸಿ ಬೇಯಿಸಿ ಏನು ಮಾಡಬೇಕು, ಅದನ್ನು ತಿಕ್ಕಲಿಕ್ಕೆ ಕೊಡಬೇಕು. ಈ ರೀತಿ ಮುರಿದು ಸಣ್ಣ ಮಾಡಬೇಕು. ಮಿಕ್ಸಿಯಲ್ಲಿ ಹಾಕಿ ಈ ರೀತಿ ನೀವು ಸಣ್ಣ ಮಾಡ್ಕೊಂಡ್ಬಿಡಿ. ಮೊದಲಿನ ಕಾಲದಾಗೆಲ್ಲ ಸಣ್ಣಗೆ ಕೈಲೇನ ತಿಕ್ತಿದ್ರಿ, ಈಗೆಲ್ಲ ಹಾಗೆಲ್ಲ ಇಲ್ಲ. ಈಗೆಲ್ಲ ತಂತ್ರಜ್ಞಾನದ ಬಳಕೆಯಿಂದ ಏನಾಗ್ತದೆ, ನಾವು ಮಿಕ್ಸಿಯೊಂದಿಗೆ ನಾವೇನು ಮಾಡ್ತಾ ಇದ್ದೀವಿ, ಮಾದಲಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಅದನ್ನೇನು ಮಾಡಬೇಕು, ಮಿಕ್ಸಿ ಜಾರಲ್ಲಿ ಹಾಕಿ ಸ್ವಲ್ಪ ಉಟ್ಟಗೆ ಮಾಡ್ಕೊಂಡು ಮಿಕ್ಸಿ ಜಾರಿಗೆ ಹಾಕಿಬಿಡಿ. ಹಾಕಿಬಿಟ್ಟು ಅದನ್ನೇನು ಮಾಡಿ ಈ ರೀತಿ ನಿಮಗೆ ಯಾವ ಸೈಜ್ ಮಾದಲಿ ಸಣ್ಣಗೆ ಬೇಕು ಸಣ್ಣಗೆ, ಇನ್ನೂ ಸಣ್ಣ ಬೇಕಂದರೆ ಇನ್ನೂ ಸಣ್ಣ ಬೇಕಂದರೆ ಹಾಕೋರಿ. ಇಲ್ಲಪ್ಪ ಅಂದರೆ ನಮಗೆ ಮೀಡಿಯಮ್ ಸೈಜ್ ಬೇಕಂದರೆ ಮೀಡಿಯಮ್ ಸೈಜ್ ಹಾಕೋರಿ. ಇಲ್ಲಿ ನಾವು ಏನೇನು ಬೇಕನ್ನೋದನ್ನು ಮಾದಲಿಗೆ ಇಟ್ಟೀನಿ. ಒಂದು ಸ್ವಲ್ಪ ಶೇಂಗಾ ಬ್ಯಾಳೆ ಮಾಡ್ಕೊಂಡೇನಿ ರೀ, ಆಮೇಲೆ ಮನಕ್ಕೆ ಇಟ್ಕೊಂಡೇನಿ, ಆಮೇಲೆ ಗೋಡಂಬಿ ಇಟ್ಕೊಂಡೇನಿ, ಏಲಕ್ಕಿ ಲವಂಗ ಹಾಕ್ಕೊಂಡೇನಿ. ಈಗ ಆಲ್ರೆಡಿ ಏಲಕ್ಕಿ ಲವಂಗ ಪುಡಿ ಮಾಡೇನಿ, ಇದ್ರೊಳಗೆ ಮಿಕ್ಸ್ ಮಾಡೇನಿ. ನೀವು ಬೇಕಂದ್ರೆ ಕಂಪು ಬೇಕಂದ್ರೆ ಹಾಕೋರಿ, ಬ್ಯಾಡ ಅಂದ್ರೆ ಬಿಟ್ಕೋರಿ. ನಿಮಗೆ ಬೇಕಂದ್ರೆ ಶೇಂಗಾಕ ಬ್ಯಾಳೆ ಹಾಕೋರಿ, ಬ್ಯಾಡ ಅಂದ್ರೆ ಬಿಟ್ಕೋರಿ. ಒಂದು ಪುಟಾಣಿ ಒಂದು ಕುಡಿಸ್ಕೋರಿ. ಆಮೇಲೆ ಇನ್ನೊಂದು ಕಾಯಿ ತುರಿ ಒಂದು ಹಾಕ್ಕೋಬೇಕಂದ್ರೆ ಕೊಕೊನಟ್ ನಾವೇನು ಮಾಡ್ಕೋಬೇಕು, ನೀಟಾಗಿ ಅದನ್ನು ತುರ್ಕೊಂಡು ಅದಕ್ಕೆ ಹಾಕೋಬೇಕು. ಒಣ ದ್ರಾಕ್ಷಿ ಬೇಕಂದ್ರೆ ಹಾಕೋರಿ, ಬ್ಯಾಡ ಅಂದ್ರೆ ಸ್ಕಿಪ್ ಮಾಡ್ಕೋರಿ. ನಾನು ಮಕ್ಕಳು ಮನೆಯಲ್ಲಿ ಮಕ್ಕಳು ಇರೋದ್ರಿಂದ ಏನು ಮಾಡ್ತಾ ಇದ್ದೀನಿ, ಇದನ್ನೆಲ್ಲ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಯೂಸ್ ಮಾಡ್ಕೊಳ್ಳಿ, ಬೇಡಂದರೆ ಸ್ಕಿಪ್ ಮಾಡಿ. ಹೌದಾ? ಇದೇ ರೀತಿ ನಾನು ಎಲ್ಲವನ್ನ ಕಂಪಾಗುವ ಸಾಮಾನನ್ನು ನಾನೇನು ಮಾಡ್ತಾ ಇದ್ದೀನಿ, ಆ ಮಾದಲಿಗೆ ನೀಟಾಗಿ ಹಾಕ್ತಾ ಇದ್ದೀನಿ. ನೋಡಿ, ಇದಕ್ಕೆ ನಾನು 2 kg ಬೆಲ್ಲ, ಇದಕ್ಕೆ ಮಾದಲಿ ಹಿಟ್ಟಿಗೆ ನಾನು 3 kg ಬೆಲ್ಲವನ್ನು ತಗೊಳ್ತಾ ಇದ್ದೀನಿ. ನಿಮಗೆ ಇನ್ನೂ ಸ್ವೀಟ್ ಜಾಸ್ತಿ ಬೇಕಂದರೆ ತೊಗೋಬೋದು, ಇಲ್ಲ ಮೀಡಿಯಮ್ ಸೈಜ್ ಬೇಕಂತಂದರೆ ನೀವು ಇಷ್ಟೇ ತೊಗೊಂಡ್ಬಿಡಿ.
ಹೌದಾ? ಅದನ್ನೆಲ್ಲ ಏನು ಮಾಡಬೇಕು, ನೀಟಾಗಿ ನಾವು ಬೆಲ್ಲವನ್ನು ಜಜ್ಕೊಂಡು ಅದನ್ನೇನು ಮಾಡಬೇಕು, ಈ ಹಿಟ್ಟಿನೊಂದಿಗೆ ನಾವು ಈ ಥರ ಮಿಕ್ಸ್ ಮಾಡಬೇಕು. ಇದೇ ಥರ ನಾವು ಏನು ಮಾಡಬೇಕು, ನೀಟಾಗಿ ಎಲ್ಲವನ್ನ ಒನ್ ಬೈ ಒನ್ ನಾವು ಮಿಕ್ಸ್ ಮಾಡ್ತಾ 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 ಹೋಗಬೇಕು. ನಿಮಗೆ ಕಾಣಿಸ್ತಾ ಇದೆಯಾ? ಇದು ಉತ್ತರ ಕರ್ನಾಟಕದ ಸಂಕ್ರಾಂತಿ ಹಬ್ಬದ ತುಂಬ ಸ್ಪೆಷಲ್ ಆದ ಒಂದು ರೆಸಿಪಿಯಾಗಿರುತ್ತೆ. ಇದನ್ನು ಹಾಲಲ್ಲಿ ತುಪ್ಪ ಹಾಕ್ಕೊಂಡು ಹಾಲೊಳಗೆ ಏನು ಮಾಡ್ಕೋಬೇಕು, ತಿನ್ಬೋದು. ಇದೇ ರೀತಿ ಕಡಲೆಬೇಳೆ ಮಾದಲಿಯನ್ನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಯಾವ ರೀತಿ ಮಾಡೋದಂತ ತಿಳಿಸ್ಕೊಡ್ತೀನಿ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿರಿ. ಇದೇ ರೀತಿ ನೀವು ಮಾಡಿ ಕಮೆಂಟ್ ಮಾಡಿ ಯಾವ ರೀತಿಯಾಗಿತ್ತು ನೋಡ್ರಿ. ಎಷ್ಟು ಚೆನ್ನಾಗಿ ನೀಟಾಗಿ ಕಾಣಿಸ್ತಾ ಇದೆ ಮಾದಲಿಯನ್ನು. ಶಂಕರಮನಕ್ಕೆ ನಾವು madoli ಮತ್ತು ಇದರಲ್ಲಿ ಸ್ವಲ್ಪ ನೀವು ಎಳ್ಳನ್ನು ಏನು ಮಾಡಬೇಕು, ಹಾಕ್ತಾ ಹೋಗಬೇಕು. ನೀವು ಹಸಿ ಹಾಕ್ತೀನಂದ್ರೆ ಹಸಿ ಹಾಕ್ರಿ, ಇಲ್ಲ ಬೇಯಿಸಿ ಹಾಕ್ತಂದ್ರೆ ಬೇಯಿಸಿ ಹಾಕ್ರಿ. ನೀವು ಇದೇ ರೀತಿ ಮನೆಯಲ್ಲಿ ಇದೇ ಫೋರ್ ರೆಸಿಪಿನ ಫಾಲೋ ಮಾಡಿ ನೋಡಿ ಮಾಡಿ ಕಮೆಂಟ್ ಮಾಡಿ. ಎಲ್ಲರಿಗೂ ಶಂಕರಮನದ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ನಮ್ಮ ಚಾನಲ್ಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು. Thank you for everyone.